ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ congress ಹೈಕಮಾಂಡ್ ಕುಟುಂಬ ರಾಜಕಾರಣ ಬಿಟ್ಟು ಅಲ್ಪಸಂಖ್ಯಾತರಿಗೆ ಟಿಕೆಟ್ ನೀಡಬೇಕು ಎಂದು Davanagere ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಮುಖಂಡ ಮೊಹಮ್ಮದ್ ಸಿರಾಜ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೊನ್ನೆ ಮಾಜಿ ಮೇಯರ್ ಚಮನ್ ಸಾಬ್ ರವರು ಸುದ್ದಿಗೋಷ್ಠಿ ನಡೆಸಿ congress ಸಂಪ್ರದಾಯದಂತೆ ನಿಧನ ಹೊಂದಿದ ಶಾಮನೂರು ಶಿವಶಂಕರಪ್ಪನವರ ಕುಟುಂಬಸ್ಥರಿಗೆ ದಕ್ಷಿಣದ ಟಿಕೆಟ್ ನೀಡಬೇಕು ಎಂದು ಒತ್ತಾಯಿಸಿರುವುದು ಕುಟುಂಬ ರಾಜಕಾರಣಕ್ಕೆ ನಾಂದಿಯಾಗಿದೆ. congress ನಲ್ಲಿ ಬಹಳಷ್ಟು ಜನ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಅವರನ್ನು ಬಿಟ್ಟು ಒತ್ತಾಯಪೂರ್ವಕವಾಗಿ ಶಾಮನೂರು ಕುಟುಂಬಕ್ಕೆ ಟಿಕೆಟ್ ನೀಡಬೇಕು ಎಂದಿರುವುದು ನಿಷ್ಠಾವಂತ ಕಾರ್ಯಕರ್ತರಿಗೆ ಮಾಡಿದ ಅವಮಾನ ಎಂದರು. ಸುದ್ದಿಗೋಷ್ಠಿಯಲ್ಲಿ ಅಹಮದ್ ವುಲ್ಲಾ, ಶಯಾಜ್ ಖಾನ್, ಸೈಯದ್ ರಿಯಾಜ್, ಖಾಸಿಂ ಸಾಬ್, ಸೈಯದ್ ಶಾ ಅಲಿ, ಇನಾಯತ್ ಉಲ್ಲಾ ಸೇರಿದಂತೆ ಇತರರಿದ್ದರು.
ನಮ್ಮ 17ನೇ ತಾರೀಕು 17/2/2026ರಂದು ಇಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿರ್ತಾರೆ. ನಮ್ಮ ನಗರದ ಮಾಜಿ ಮೇಯರ್ಗಳು, ಮಾಜಿ ನಗರಸಭಾ ಸದಸ್ಯರುಗಳು ಸೇರಿ ಇಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿರ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಅನಾವಶ್ಯಕವಾಗಿ ಒಂದು ಎರಡು ಮೂರು ಮಾತುಗಳನ್ನು ತಪ್ಪು, ಸಮಾಜಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಸಮಾಜಕ್ಕೆ
ಆ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾವು ಇವತ್ತು ಪ್ರೆಸ್ ಮೀಟ್ ತಮ್ಮ ಹತ್ರ ಬಂದು ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋಣ, ಆ ಏನು ಹೇಳಿದ್ದಾರೆ ಅದಕ್ಕೆ ಉತ್ತರವನ್ನು ಹೇಳೋಣ ಅಂಥೇಳಿ ನಾವಿಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಸರ್. ಇದಕ್ಕಿಂತ ಮುಂಚೆ ತಾವು ನೋಡಿದ ಹಾಗೆ ಅದರಲ್ಲಿ ಒಂದು ಎರಡು ಮೂರು ವಿಚಾರಗಳು ಪ್ರಸ್ತಾವನೆ ಆಗಿದ್ದಾವೆ. ಎರಡು ಮೂರು ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದ್ದಾರೆ ಅವರು. ಒಂದು, ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಹೇಳಿದ್ದಾರೆ ಮಾತು, ಸಮಾಜದಲ್ಲಿ ಬಿರುಕುಂಟು ಮಾಡ್ತಿದ್ದಾರೆ ಅಂಥೇಳಿ.
ಬಿರುಕುಂಟು ಸಮಾಜ ಸಮಾಜದಲ್ಲಿ.
ಅವ್ರಿಗೆ ಬಹುಶಃ ಅವರು ಮೀಡಿಯಾ ನ್ಯೂಸು, ಆ ಪಕ್ಷದ ಚಟುವಟಿಕೆಗಳನ್ನು ದಿನನಿತ್ಯ ನೋಡ್ತಾ ಇಲ್ಲ ಇರ್ಬೋದು ಅವರು. ನನಗೆ ಆ ಥರ ಕಾಣ್ತಾ ಇದೆ. ಮೊದಲನೇದಾಗಿ ಫಸ್ಟ್ ಇಲ್ಲಿ ಪ್ರಬಲ ಆಕಾಂಕ್ಷಿ ಜಬ್ಬಾರ್ ಸಾಹೇಬರು ಮತ್ತು ಸಾದಿಕ್ ಪಲಾನ್ರು ಇಲ್ಲಿ ಕೇಳ್ತಾ ಇದ್ದರು. ಜಬ್ಬಾರ್ ಸಾಹೇಬರು ನೇತೃತ್ವದಲ್ಲಿ ಎಲ್ಲ ಸಮಾಜದವರಿಗೆ ತಗೊಂಡು ಇದೇ ಜನವರಿ 10ನೇ ತಾರೀಕಿಗೆ ತಮ್ಮ ಪ್ರೆಸ್ ಕ್ಲಬ್ನಲ್ಲಿ ಬಂದು ಜಬ್ಬಾರ್ ಸಾಹೇಬರು ಪ್ರೆಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಸಮಾಜಕ್ಕೆ ಗೊತ್ತಿದೆ.
ಎಲ್ಲ ಸಮಾಜದವರು.
ಎಲ್ಲ ಸಮಾಜದ ನಾಯಕರ ಜೊತೆಗೆ ಬಂದು ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪಂಚಮಸಾಲಿ ಸಮಾಜದವರು ಸುಭಾಷ್ ಇದ್ದರು, ನಾಯಕರ ಸಮಾಜದ ಅಧ್ಯಕ್ಷರು ವೀರಣ್ಣ ಇದ್ದರು, ಕುರುಬ ಸಮಾಜದಿಂದ ಬಿ ಸಿದ್ದಪ್ಪನವರು ಇದ್ದರು, ನಮ್ಮ ಲಾಯರ್ ಸಿದ್ದಪ್ಪನವರು ಇದ್ದರು, SC ಸಮಾಜದಿಂದ ನಮ್ಮ ಕಡ್ತಿ ತಿಪ್ಪಣ್ಣವರಿದ್ದರು, ಇನ್ನೂ ಅನೇಕರಿದ್ದರು, ಲಕ್ಷ್ಮಣ್ ನಾಯಕ್ ಇದ್ದರು, ಕೃಷ್ಣ ನಾಯಕ್ ಇದ್ದರು. ಇವೆಲ್ಲರೂ ಸೇರಿ ಜಬ್ಬಾರ್ ಸಾಹೇಬ್ರ ನೇತೃತ್ವದಲ್ಲಿ ಅವತ್ತು ಅಹಿಂದ ಸಮಾಜದಿಂದ ಒಂದು ಪ್ರೆಸ್ ಪತ್ರಿಕಾಗೋಷ್ಠಿ ಮಾಡಿರೋದು ತಮಗೆಲ್ಲರಿಗೂ ಗೊತ್ತಿದೆ. ಅದು ಆದ ನಂತರನೂ ಇವರು ಕೂಡ ಈ ಒಂದು ಸಮಾಜ ಕೇಳಿದರೆ ಏನು ಟಿಕೆಟ್ ಕೊಡೋದಿಲ್ಲ, ಟಿಕೆಟ್ ಕೊಡೋದು ಹೈಕಮಾಂಡು, ಟಿಕೆಟ್ ಕೊಡೋದು ಇಲ್ಲಲ್ಲ ಅಂತೇಳಿ ಸೃಷ್ಟಿ ಮಾಡಿದ ಹೇಳಿದಾರಲ್ಲ, ಅವರಿಗೆ ಗೊತ್ತಿರಲಿ, ಜಬ್ಬಾರ್ ಸಾಹೇಬರಿಗೆ ಟಿಕೆಟ್ ಎಲ್ಲಿ ಕೊಡ್ತಾರಂತ ಗೊತ್ತಿದೆ, ಯಾರು ಕೊಡ್ತಾರಂತನೂ ಗೊತ್ತಿದೆ ಜಬ್ಬಾರ್ ಸಾಹೇಬರಿಗೆ ಟಿಕೆಟು. ಅವರು ಅವ್ರಿಗಿಂತ ಅನುಭವಿ ರಾಜಕಾರಣಿ ಜಬ್ಬಾರ್ ಸಾಹೇಬರು, ಅವ್ರಿಗೇನು ಹೇಳೋದು ಅವಶ್ಯಕತೆ ಇಲ್ಲ. ಆ ಟಿಕೆಟು ಇಲ್ಲಿ ಎಲ್ಲ ಕೇಳಿದರೆ ಆಗೋದಿಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಹೈಕಮಾಂಡ್ನರಿಗೆ ಈಗಾಗಲೇ ನಾವು ನಮ್ಮ ಮೊನ್ನೆ ಹೋದ ವಾರ ಪಂಚಮಸಾಲಿ ಸಮಾಜ ಮತ್ತು ಕುರುಬರು ಸಮಾಜ ಡೆಲಿಗೇಷನ್ ಹೋಗಿ ಚೀಫ್ ಮಿನಿಸ್ಟ್ರಿಗೆ ಭೇಟಿಯಾಗಿ ಬಂದಿರತಕ್ಕಂಥದ್ದು ತಮಗೆಲ್ಲ ಗಮನಕ್ಕಿದೆ.